ನಮಸ್ಕಾರ ವೀಕ್ಷಕರೇ. ಆಕಸ್ಮಿಕ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮಂಗ ಸಾವು. ನಾಲತವಾಡ ಆಕಸ್ಮಿಕವಾಗಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮಂಗವೊಂದು ಅಸುನೀಗಿರುವ ಘಟನೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಲತವಾಡದಲ್ಲಿ ಗುರುವಾರ ನಡೆದಿದೆ. ನಾಲತವಾಡ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದ ಕಾಂಪೌಂಡ್ ಬಳಿ ಆಕಸ್ಮಿಕವಾಗಿ ವಿದ್ಯುತ್ ತಗಲಿ ಮಂಗ ಮೃತಪಟ್ಟಿದೆ. ಸಾರ್ವಜನಿಕರು ಮಂಗನನ್ನು ಅಲಂಕರಿಸಿ ಪೂಜಿಸಿದರು. ನಂತರ ಅದ್ದೂರಿಯಾಗಿ ಭಜರಂಗಿ ಹಾಡಿನೊಂದಿಗೆ ಪಟ್ಟಣದಲ್ಲಿ ಮೆರವಣಿಗೆ ಮೂಲಕ ಸಾಗಿ ಗದ್ದೆಮ್ಮ ಕಟ್ಟಿ ಬಳಿ ಅಂತ್ಯ ಸಂಸ್ಕಾರ ನೆರವೇರಿಸಿದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ, MD news.
ಮಾತಾಡ್ರಿ.
ನಮ್ಮ ನಾಲತವಾಡದಲ್ಲಿ ಶ್ರಾವಣ ಮಾಸದೊಳಗೆ ಬಹುಶಃ ಇದು ಎರಡನೇದಂತ ಕಾಣ್ತದೆ.
ಬರ್ರಿ ಸರ್.
ಬಹುಶಃ ವಿದ್ಯುತ್ ತಗಲಿ ಈ ರೀತಿ ಪ್ರಾಣಿಗಳಿಗೆ ಸಾವಾಗ್ತಾ ಇರೋದು ಒಂದು ಅನ್ಯಾಯಕರವಾಗಿರ್ತಕ್ಕಂಥ ಘಟನೆ. ಹಾಗಾಗಿ ಸ್ವಲ್ಪ ವಿದ್ಯುತ್ ಇಲಾಖೆಯವರು ಅದನ್ನು ಗಮನಿಸಬೇಕು. ಪ್ರತಿಯೊಂದು ಜೀವಿಗೂ ಬದುಕುವ ಹಕ್ಕೈತಿ. ಅದನ್ನು ಸ್ವಲ್ಪ ನೋಡಿ ಸರಿಯಾಗಿ ಅದಕ್ಕೆ ಕ್ರಮ ತಗೊಂಡು ಪ್ರಾಣಿಗಳಿಗೆ ಬದುಕೋಕ್ಕೂ ಕೂಡ ಅವಕಾಶ ಮಾಡಿಕೊಡ್ಬೇಕು. ಪ್ರತಿಯೊಂದು ಪ್ರಾಣಿಗಳು ಸಹಿತ ನಾವು ಏನಾದ್ರು ಈ ರೀತಿಯಾದ ಒಂದು ಸಂಸ್ಕಾರವನ್ನು ಮಾಡ್ತೀವಲ್ಲ, ಇದು ಮಾನವನಲ್ಲಿರ್ತಕ್ಕಂಥ ಒಂದು ಮಾನವೀಯತೆ ಗುಣಲಕ್ಷಣಗಳೇ ಅಂತ ಹೇಳ್ಬೋದು. ಒಂದು ಒಳ್ಳೆ ರೀತಿ ಸಂಸ್ಕಾರ. ಆದ್ರೆ ಈ ಸಂಸ್ಕಾರಕ್ಕೆ ನಾವು ಒಂದು ಜೀವವನ್ನು ಬಲಿ ಕೊಡೋಂಗೆ ಆಗಬಾರ್ದು. ಅದಕ್ಕೆ ಸ್ವಲ್ಪ KEB ಅವರು ಇದನ್ನು ಗಮನಿಸಬೇಕು. ಅದು ಎರಡನೇ ಬಾರಿ, ಇದೇ ತಿಂಗಳದಾಗ ಎರಡನೇ ಬಾರಿ ಪದೇ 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 ಇದು ಏನಾಗ್ತಾ ಇದೆ, ಎಲ್ಲಿ ಆಗ್ತಾ ಇದೆ ಅನ್ನೋದನ್ನ ಗಮನಿಸಿ ಸ್ವಲ್ಪ ಅದಕ್ಕೆ ಸೂಕ್ತ ಕ್ರಮ ತಗೋಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತೀನಿ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು.